ಒಂದು ವಿಚಾರ.
ತನಿಖೆ ಮಾಡ್ಲಿಕ್ಕೆ ನಮಗೇನು, ನಾವ್ಯಾಕೆ ವಿರೋಧ ಮಾಡ್ಲಿಕ್ಕೆ ಒಮ್ಮೆ? CBI ತನಿಖೆ ಮಾಡಿಸ್ಲಿ, ನಾವ್ಯಾಕೆ ಅದಕ್ಕೆ ವಿರೋಧ ಮಾಡಮ್? ನಾವೇನಾದ್ರಾಗ ಇವೆ, ನಮ್ಮ ಸರ್ಕಾರ ಅದ, ಏನದ ನೋಡ್ರಿ.
ಅಂದ್ರೆ CBI ತನಿಖೆ ಆಗ್ಬೇಕಂತ ಹೇಳ್ತೀರಿ ಸರ್?
ಇಲ್ರಿ, ಯಾವುದೇ ತನಿಖೆ ಮಾಡಿಸ್ಲಿ. ಇಷ್ಟು ದಿನ ಬಾಯಿ ಮುಚ್ಕೊಂಡು ಯಾಕೆ ಸುಮ್ಮ ಕೂತಿದ್ರು?
ಹಾಂ ಸರ್.
ಹಾಂ, ಈಗೇನು ಕೋರ್ಟ್ ಆದೇಶ ಕೊಡ್ತಲ್ಲ, ಮತ್ತು ಯಾಕೆ ಸುಮ್ಮ ಕುಂತಿದ್ರು BJPದವರು? ಹಾಂ, ಒಬ್ಬರು ಬಾಯಿ ಬಿಚ್ಚಲಿಲ್ಲ.
ಹಾಂ ಸರ್.
ಏನು ನಮ್ಮ ಸರ್ಕಾರ ನಾವು ಆದೇಶ ಮಾಡಿಲ್ಲ, ಯಾರು ಆ ಬುರುಡೆ ಯಾರ ಮನುಷ್ಯಾಗ ಅವನಿಗೆ ಹೋಗಿ ಎಸಿಂದ ಉಳ್ತೀನಿ ನಾವು ಮಾಡಿವೆ.
ಕೋರ್ಟ್ ಆದೇಶ, ಕೋರ್ಟ್ ಆದೇಶ.
ಮತ್ತು ಇಷ್ಟೆಲ್ಲ ಆದ್ಮ್ಯಾಕ SIT ರಚನೆ ಆಯಿತು, ಆದ್ಮ್ಯಾಗ ಸುಮ್ಮ ಕುಂತ್ರಲ್ಲ. ಇಮಿಡಿಯೇಟ್ ಯಾಕೆ ಅದ್ರ ಬಗ್ಗೆ ಧರ್ಮಸ್ಥಳದ ಬಗ್ಗೆ ಕಾಳಜಿ ಯಾಕೆ ತೋರಿಸ್ಲಿಲ್ಲ ಅವರು? ಧರ್ಮಸ್ಥಳದ ಕೆಟ್ಟ ಹೆಸರು ತರ್ತಕ್ಕಂಥರೇ ಅವರೇ, BJPದವರೇ. ಯಾರು ತರ್ತಾರೆ? ನಾವು ಅದ್ರ ಬಗ್ಗೆ ಏನಾರ ಎಲ್ಲಾರು ಕೆಟ್ಟ ಮಾತಾಡಿವೆ? ಹಾಂ, ಯಾರು ಇವರೆಲ್ಲ? ಯಾರು ಮೆಟ್ಟಣ್ಣವ್ರು? ಯಾರು ಅವ? ಯಾರು ಯಾರು ಅವರೆಲ್ಲ? BJPದವ್ರು ಯಾರು? ಏನಂದ ಖೂಬ? ಅವ ಮೊದಲು ಹಿಂದೂ ಪರ ಮಾತಾಡ್ತಿದ್ದ, ನಾವೆಲ್ಲ ಇದ್ರ ಪರ ಅವನಿಗೆ ನಾವು ಸಪೋರ್ಟ್ ಮಾಡ್ತೀವಿ, ಈಗಿಲ್ಲ ಅಂತ. ಅದು ಏನು ಅರ್ಥ ಏನು? ಹಿಂದೂ ಆ್ಯಕ್ಟಿವಿಟೀಸ್, RSS ಆ್ಯಕ್ಟಿವಿಟೀಸ್ದವರೇ ಅಲ್ಲ ಅವರೆಲ್ಲ. ಮೆಟ್ಟಣ್ಣವ್ರು ಯಾರು ಅವರು? ಹಾಂ, BJPದಾಗ ಇದ್ದಾರೆ.
BJPಯಾಗ ಇದ್ದವ್ರು ಯಾರು?
ಈಗ ನಮ್ಮ ಕೂಡ ಎಲ್ಲಿ ಇವರು? ಇನ್ನೊಬ್ರು ಯಾರು? ತಿಮ್ಮಾರೆಡ್ಡಿ ಅವ್ರು ಯಾರು?
ತಿಮ್ರಾಡು
ನಮ್ಮ ಕೂಡ ಯಾರ? ಇಲ್ಲ, ಅವ್ರು ಯಾರು? ಎಲ್ಲ ಹಿಂಗೆ ಹೊಡೆದಂಗೆ ಮಾಡ್ತೀನಿ, ಹಿಂಗೆ ಹತ್ತಂಗೆ ಮಾಡೋಣ ಅವರೇ ಯಾರು? ಧರ್ಮಸ್ಥಳ ಬದಲ ಮಾಡ್ತಕ್ಕಂಥರೇ BJPದವರು ಸುರುಲಿಂದ. ನಾವು ಯಾರು ಕೂಡ ಅದಕ್ಕೆ ಬದಲ ಮಾಡೋ ಇದಕ್ಕೆ ನಾವು ಹೋಗಿಲ್ಲ ಯಾರು.
ಒಂದು ವಿಚಾರ.
ತನಿಖೆ ಮಾಡ್ಲಿಕ್ಕೆ ನಮಗೇನು, ನಾವ್ಯಾಕೆ ವಿರೋಧ ಮಾಡ್ಲಿಕ್ಕೆ ಒಮ್ಮೆ? CBI ತನಿಖೆ ಮಾಡಿಸ್ಲಿ, ನಾವ್ಯಾಕೆ ಅದಕ್ಕೆ ವಿರೋಧ ಮಾಡಮ್? ನಾವೇನಾದ್ರಾಗ ಇವೆ, ನಮ್ಮ ಸರ್ಕಾರ ಅದ, ಏನದ ನೋಡ್ರಿ.
ಅಂದ್ರೆ CBI ತನಿಖೆ ಆಗ್ಬೇಕಂತ ಹೇಳ್ತೀರಿ ಸರ್?
ಇಲ್ರಿ, ಯಾವುದೇ ತನಿಖೆ ಮಾಡಿಸ್ಲಿ. ಇಷ್ಟು ದಿನ ಬಾಯಿ ಮುಚ್ಕೊಂಡು ಯಾಕೆ ಸುಮ್ಮ ಕೂತಿದ್ರು?
ಹಾಂ ಸರ್.
ಹಾಂ, ಈಗೇನು ಕೋರ್ಟ್ ಆದೇಶ ಕೊಡ್ತಲ್ಲ, ಮತ್ತು ಯಾಕೆ ಸುಮ್ಮ ಕುಂತಿದ್ರು BJPದವರು? ಹಾಂ, ಒಬ್ಬರು ಬಾಯಿ ಬಿಚ್ಚಲಿಲ್ಲ.
ಹಾಂ ಸರ್.
ಏನು ನಮ್ಮ ಸರ್ಕಾರ ನಾವು ಆದೇಶ ಮಾಡಿಲ್ಲ, ಯಾರು ಆ ಬುರುಡೆ ಯಾರ ಮನುಷ್ಯಾಗ ಅವನಿಗೆ ಹೋಗಿ ಎಸಿಂದ ಉಳ್ತೀನಿ ನಾವು ಮಾಡಿವೆ.
ಕೋರ್ಟ್ ಆದೇಶ, ಕೋರ್ಟ್ ಆದೇಶ.
ಮತ್ತು ಇಷ್ಟೆಲ್ಲ ಆದ್ಮ್ಯಾಕ SIT ರಚನೆ ಆಯಿತು, ಆದ್ಮ್ಯಾಗ ಸುಮ್ಮ ಕುಂತ್ರಲ್ಲ. ಇಮಿಡಿಯೇಟ್ ಯಾಕೆ ಅದ್ರ ಬಗ್ಗೆ ಧರ್ಮಸ್ಥಳದ ಬಗ್ಗೆ ಕಾಳಜಿ ಯಾಕೆ ತೋರಿಸ್ಲಿಲ್ಲ ಅವರು? ಧರ್ಮಸ್ಥಳದ ಕೆಟ್ಟ ಹೆಸರು ತರ್ತಕ್ಕಂಥರೇ ಅವರೇ, BJPದವರೇ. ಯಾರು ತರ್ತಾರೆ? ನಾವು ಅದ್ರ ಬಗ್ಗೆ ಏನಾರ ಎಲ್ಲಾರು ಕೆಟ್ಟ ಮಾತಾಡಿವೆ? ಹಾಂ, ಯಾರು ಇವರೆಲ್ಲ? ಯಾರು ಮೆಟ್ಟಣ್ಣವ್ರು? ಯಾರು ಅವ? ಯಾರು ಯಾರು ಅವರೆಲ್ಲ? BJPದವ್ರು ಯಾರು? ಏನಂದ ಖೂಬ? ಅವ ಮೊದಲು ಹಿಂದೂ ಪರ ಮಾತಾಡ್ತಿದ್ದ, ನಾವೆಲ್ಲ ಇದ್ರ ಪರ ಅವನಿಗೆ ನಾವು ಸಪೋರ್ಟ್ ಮಾಡ್ತೀವಿ, ಈಗಿಲ್ಲ ಅಂತ. ಅದು ಏನು ಅರ್ಥ ಏನು? ಹಿಂದೂ ಆ್ಯಕ್ಟಿವಿಟೀಸ್, RSS ಆ್ಯಕ್ಟಿವಿಟೀಸ್ದವರೇ ಅಲ್ಲ ಅವರೆಲ್ಲ. ಮೆಟ್ಟಣ್ಣವ್ರು ಯಾರು ಅವರು? ಹಾಂ, BJPದಾಗ ಇದ್ದಾರೆ.
BJPಯಾಗ ಇದ್ದವ್ರು ಯಾರು?
ಈಗ ನಮ್ಮ ಕೂಡ ಎಲ್ಲಿ ಇವರು? ಇನ್ನೊಬ್ರು ಯಾರು? ತಿಮ್ಮಾರೆಡ್ಡಿ ಅವ್ರು ಯಾರು?
ತಿಮ್ರಾಡು.
ನಮ್ಮ ಕೂಡ ಯಾರ? ಇಲ್ಲ, ಅವ್ರು ಯಾರು? ಎಲ್ಲ ಹಿಂಗೆ ಹೊಡೆದಂಗೆ ಮಾಡ್ತೀನಿ, ಹಿಂಗೆ ಹತ್ತಂಗೆ ಮಾಡೋಣ ಅವರೇ ಯಾರು? ಧರ್ಮಸ್ಥಳ ಬದಲ ಮಾಡ್ತಕ್ಕಂಥರೇ BJPದವರು ಸುರುಲಿಂದ. ನಾವು ಯಾರು ಕೂಡ ಅದಕ್ಕೆ ಬದಲ ಮಾಡೋ ಇದಕ್ಕೆ ನಾವು ಹೋಗಿಲ್ಲ ಯಾರು.